ಮುಳಿಯಾ ಬ್ರದರ್ಸ್ ಕೇಶವ ಪ್ರಸಾದ್ ಅವರೇ ಕೃಷ್ಣ ಫ್ಯಾಮಿಲಿ ಮುಳಿಯ ಫ್ಯಾಮಿಲಿಯವರೆಲ್ಲರೂ ಬಂದಿದಿರಿ ಟು ಆಲ್ ಆಫ್ ಯು ಆ್ಯಂಡ್ ಮುಳಿಯಾದಲ್ಲಿ ನಮ್ಮ ಜೊತೆಗಿರುವಂಥ ಎಲ್ಲ ಗ್ರಾಹಕರು ಟು ದ ಎಂಟೈರ್ ಮುಳಿಯ ಫ್ಯಾಮಿಲಿ ಈ ಫ್ಯಾಮಿಲಿಗೆ ಒಬ್ಬ ಹೊಸ ಸದಸ್ಯನಾಗಿ ಬಂದಿರುವ ರಮೇಶ್ ಅರವಿಂದ್ ಅವರ ಪ್ರೀತಿಯ ಸಿಹಿ ನಮಸ್ಕಾರಗಳು ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ ಅಲ್ಲಿಂದ ಓಪನ್ ಜೀಪಲ್ಲಿ ಮೆರವಣಿಗೆ ಬರಬೇಕು ಅಂತ ವೇಣು ಐಡಿಯಾ ಶುದ್ಧ ಪುತ್ತೂರಿನ ಅನುಭವ ಆಗುತ್ತೆ ಅಂತ ಹೇಳಿದರು ಅದೇನು ಈಗ ಗೊತ್ತಾಗ್ತಿದೆ ಈಗ ನಾನು ಬೆನ್ ಹಿಂದೆ ಕತ್ತು ಹಿಂದೆಯಿಂದ ಒಂದು ಬೆವರಿನ ನದಿ ಸ್ಲೋ ಮೋಷನಲ್ಲಿ ಇದೆ ಥ್ಯಾಂಕ್ ಯು ಫಾರ್ ದ ನಾವೆಲ್ಲ ಏನು ನೋಡಿ ಪಾಪ ನಮ್ಮ ಕಾಂಪೇರ್ ಹಂಗೇರಿ ಸರ್ ಅವ್ರ ಕೋಟ್ ಹಿಂದೆ ನೋಡಿ ಹಂಗೆ ನೋಡಿ ಸರ್ ನೀವು ಅವ್ರ ಕೋರ್ಟ್ ನೋಡಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಈ ಸ್ಟೇಜ್ಗೋಸ್ಕರ ಕ್ಯಾಮ್ರಾಗೋಸ್ಕರ ಕಾಸ್ಟ್ಯೂಮ್ ಹಾಕೊಂಡು ಬಂದ್ಬಿಡ್ತೀವಿ ವೆದರ್ಗೋಸ್ಕರ ಅಲ್ಲ ಇಲ್ಲಿ ಬಂದ ಮೇಲೆ ಗೊತ್ತಾಗುತ್ತೆ ಇಟ್ಸ್ ಸಚ್ ಅ ಪ್ಲೆಷರ್ ಅಂದರೆ ಈ ಅನುಭವ ಇದೆಯಲ್ಲ ಇಟ್ಸ್ ಬ್ಯೂಟಿಫುಲ್ ರೀ ಅಂದರೆ ಇವರು ಪ್ಲ್ಯಾನ್ ಮಾಡಿರೋ ರೀತಿ ಮೊದಲು ದೇವಸ್ಥಾನಕ್ಕೆ ಹೋದ್ವಿ ಅಲ್ಲಿ ಒಂದು ಕಡೆ ಆ ಪವಿತ್ರವಾದ ಜಾಗನೇ ಅದ್ಭುತವಾಗಿದೆ ದಿವ್ಯವಾಗಿದೆ ಅಲ್ಲಿ ಒಂದು ದೀಪನ ಹಚ್ಚಿದ್ರು ಆ ಗರ್ಭಗುಡಿಯಲ್ಲಿ ಆ ದೀಪನ ಇಲ್ಲಿ ತೊಗೊಂಬಂದು ಇಲ್ಲಿ ಇನಾಗುರೇಷನ್ಗೆ ಅಲ್ಲಿಂದ ಸರ್ ಭಾಳ ಗ್ರೇಟ್ ಐಡಿಯಾ ಸರ್ ಈ ಥರ ಸಣ್ಣ ಸಣ್ಣ ವಿಷಯಗಳು ನಮಗೆ ಕನೆಕ್ಟ್ ಆಗಿಬಿಡುತ್ತೆ ಏನಾಯಿತು ಅಂದರೆ ನಾನು ಸೌಂದರ್ಯ ಅಂತ ಒಂದು ಫಿಲಮ್ ಮಾಡ್ತಿದ್ದೆ ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟಿಂಗ್ ಯುಂಗ್ ಫ್ರೂ ಅಂತ ಒಂದು ಜಾಗ ದಟ್ ಇಸ್ ಕಾಲ್ಡ್ ದ ಟಾಪ್ ಆಫ್ ಯುರೋಪ್ ದ ಹೈಯೆಸ್ಟ್ ಪಾಯಿಂಟ್ ಆಫ್ ಯೂರೋಪ್ ನಾವು ಶೂಟ್ ಮಾಡಿದ ದಿನ ಯುಮ್ ಫ್ರೂ ಇಮ್ಯಾಜಿನ್ ಮಾಡಿ ಹೈಯೆಸ್ಟ್ ಪಾಯಿಂಟ್ ಇನ್ ಯುರೋಪ್ ನಮ್ಮ ಎವರೆಸ್ಟ್ ಥರ ಅಲ್ಲಿ ಇಡೀ ಹಿಮ ಕವರ್ ಆಗಿದೆ ಎಲ್ಲ ಕಡೆ ಹಿಮ ಓಕೆನಾ ನಾನು ಅಲ್ಲಿ ನಿಂತಿದ್ದೀನಿ ನನಗನ್ನಿಸ್ತಾ ಇದೆ ವಾವ್ ಎಂಥ ಸುಂದರವಾದ ದೃಶ್ಯ ಇದು ದ ಮೋಸ್ಟ್ ಬ್ಯೂಟಿಫುಲ್ ಸೈಟ್ ಇದನ್ನ ಫೋಟೋ ತೆಗಿಬೇಕು ಅಂತ ನಾನು ಫೋಕಸ್ ಮಾಡಿ ಇನ್ನೇನು ಕ್ಲಿಕ್ ಮಾಡಬೇಕು ಒಬ್ಬ ಚಿಕ್ಕ ಹುಡುಗ ಫಾರಿನ್ ಹುಡುಗ ಈ ಫೋರ್ ಗ್ರೌಂಡಲ್ಲಿ ನಗ್ನಗ್ತಾ ಹಿಂಗೆ ಬಂದ್ಬಿಟ್ಟ ಸರ್ ನಾನು ಕ್ಲಿಕ್ ಮಾಡ್ತೀನಿ ಫೋರ್ ಗ್ರೌಂಡಲ್ಲಿ ಆ ಹುಡುಗ ಇದ್ದಾನೆ ಅವನ ಮೇಲೆ ಫೋಕಸ್ ಇದೆ ಆಯಿತಾ ನಾನು ತೊಗೊಂಡಿದ್ದು ಆ ಯುಂಗ್ ಫ್ರೂ ಫೋಟೋ ಈಗ ಆ ಫೋಟೋ ತೋರಿಸ್ತೀನಿ ಜನ ಹೇಳ್ತಾರೆ ವಾವ್ ವಾಡ ಬ್ಯೂಟಿಫುಲ್ ಫೋಟೋ ಯಾರಿಗೆ ಹುಡುಗ ಇಷ್ಟು ಜನ ನಗ್ತಾ ಇದ್ದಾನೆ ಅಂತಾರೆ ನಾನು ಹೇಳ್ತಾರೆ ಸರ್ ಪ್ರಪಂಚದಲ್ಲಿ ಅತಿ ಸುಂದರವಾದ ದೃಶ್ಯ ಅಂದರೆ ನಗ್ತಾ ಇರೋ ಮಗು ಅದಕ್ಕಿಂತ ಒಂದು ಸುಂದರವಾದ ದೃಶ್ಯ ಇಲ್ಲವೇ ಇಲ್ಲ ನಗ್ತಾ ಇರೋ ಮಗು ಮಾತ್ರ ಅಲ್ಲ ಸರ್ ಎ ಹ್ಯಾಪಿ ಫೇಸ್ ನಗ್ನಗ್ತಾ ಇರುವಂತ ಮುಖ ನಿಜವಾದ ಖುಷಿ ಇರುತ್ತಲ್ಲ ಒಂದು ಕ್ಲೋಸ್ಅಪ್ ಅದಕ್ಕಿಂತ ಬ್ಯೂಟಿಫುಲ್ ಸೈಟ್ ಪ್ರಪಂಚದಲ್ಲಿ ಇನ್ನೊಂದಿಲ್ಲ ಸರ್ ಎ ಹ್ಯಾಪಿ ಫೇಸ್ ಇಸ್ ದ ಮೋಸ್ಟ್ ಬ್ಯೂಟಿಫುಲ್ ಸೈಟ್ ಇದು ನನ್ನ ದೃಢವಾದ ನಂಬಿಕೆ ಇಲ್ಲಿ ನಾನಿಲ್ಲಿ ಸಲ ಈ ಕಡೆ ಬಂದಿದ್ದಾಗ ನನ್ನ ಕತೆ ನಿನ್ನ ಜೊತೆ ಅಂತ ನನ್ನ ಕತೆ ನನ್ನ ಜೀವನದ ಬಗ್ಗೆ ಹೇಳಬೇಕು ಅಂತಿದ್ರು ಆಗ ಏನು ಮಾಡಿದೆ ಇಂಗ್ಲೀಷಲ್ಲಿ ಸಿಕ್ಸ್ ವರ್ಡ್ ಸ್ಟೋರೀಸ್ ಅಂತ ಹೇಳ್ತಾರೆ ಅಂದರೆ ಆರು ಪದಗಳಲ್ಲಿ ನಿಮ್ಮ ಕತೆ ಹೇಳ್ಬಿಡ್ಬೇಕು ಆರೇ ಆರು ಪದಗಳಲ್ಲಿ ಹಾಗಾಗಿ ಅವರು ಕೇಳಿದ್ರು ರಮೇಶ್ ಅರವಿಂದ್ ನಿಮ್ಮ ಪ್ರಕಾರ ಏನು ಅಂತ ನನಗನ್ಸಿದ್ದು ಪ್ರೀತಿಯಿಂದ ರಮೇಶ್ ಖುಷಿಯಿಂದ ರಮೇಶ್ ಸ್ಫೂರ್ತಿಯಿಂದ ರಮೇಶ್ ಅಷ್ಟೇ ರಮೇಶ್ ಅಂತ ಆ ಖುಷಿಯಿಂದ ರಮೇಶ್ ಅನ್ನೋದು ಇಟ್ ಆಸ್ ಬೀನ್ ಮೈ ಲೈಫ್ ಫಿಲಾಸಫಿ ಸರ್ ನಾನು ಇದನ್ನು ನಂಬಿಕೊಂಡೇ ಬಂದು ಎಲ್ರಿಗೂ ಹೇಳ್ತಾ ಇರ್ತೀನಿ ಎಲ್ಲ ಖುಷಿ ಖುಷಿಯಾಗಿ ಮಾಡಿರಿ ಕೊರುಕ್ತಾ ಕೊರಕ್ತಾ ಏನು ಮಾಡಬೇಡಿ ಲೈಫಲ್ಲಿ ಒಂದು ವಿಷಯ ಮಾಡೋಕೆ ಇಷ್ಟ ಇಲ್ವಾ ಮಾಡಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ ಕೊರುಕ್ತಾ ಕೊರಕ್ತಾ ಮಾಡಬೇಡಿ ಅಡುಗೆ ಮಾಡ್ತಿದ್ರು ಸರಿ ಈ ಗಂಡನ ದಿನ ಬೇಗಡ ನಗ್ನಗ್ತಾ ಮಾಡಿ ಮೇಡಮ್ ಗಂಡನಷ್ಟೇ ದಯವಿಟ್ಟು ಸರ್ ನಿಮ್ಮ ಹೆಂಡತಿಗೆ ಏನು ಕೆಲಸ ಮಾಡಿದ್ರು ಕೊರಗಬೇಡಿ ಸರ್ ಹ್ಯಾಪಿಯಾಗಿ ಮಾಡಿ ಖುಷಿ ಖುಷಿಯಾಗಿ ಮಾಡಿ ಖುಷಿಯಿಂದ ಎಲ್ಲವನ್ನು ಮಾಡಿ ಅಂತ ಹೇಳ್ಕೊಂಡು ಬಂದಿದ್ದೀನಿ ಇವ್ರು ಬರ್ತಾರೆ ಇವ್ರು ಹೇಳ್ತಾರೆ ಮೈ ಸ್ಲೋಗನ್ ಇಸ್ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಅಂತ ಅಷ್ಟೇ ವಿ ಜಸ್ಟ್ ವೆಲ್ಡೆಡ್ ನಾನು ಫಸ್ಟ್ ಆಕರ್ಷಣೆ ಮುಳಿಯ ಜೊತೆ ಏನು ಅಂದರೆ ಈ ಸ್ಲೋಗನು ಕ್ರಿಯೇಟಿಂಗ್ ಹ್ಯಾಪಿನೆಸ್ ಏನು ಬ್ಯೂಟಿಫುಲ್ ಸರ್ ಅದು ಯು ಶುಡ್ ಕ್ರಿಯೇಟ್ ಹ್ಯಾಪಿನೆಸ್ ಹಾಗಾಗಿ ನಾನು ಮುಳಿಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಕ್ಕೆ ಬಹಳ ಮುಖ್ಯವಾದ ಕಾರಣ ಇವರ ಫಿಲಾಸಫಿ ನಮ್ಮ ಫಿಲಾಸ್ಫೀಸ್ ಮ್ಯಾಚ್ ಆಯಿತು ಎರಡನೇ ಕಾರಣ ಅವರ ಲೆಗಸಿ ಸರ್ ಅಂದ್ರೆ ಎಂಬತ್ತು ವರ್ಷಗಳು ಕ್ಯಾನ್ ಯು ಬಿಲೀವ್ ಇಟ್ ಎಂಬತ್ತು ವರ್ಷಗಳು ನೀವು ಇಮ್ಯಾಜಿನ್ ಮಾಡಿ ಎನಿ ಬಿಸ್ನೆಸ್ ಯಾವ ಇದು ಗೋಲ್ಡ್ ಅಂತಲ್ಲಾ ಬಿಟ್ಬಿಡೋಣ ಯಾವ್ದಾ ಒಂದು ಬಿಸ್ನೆಸ್ ಎಂಬತ್ತು ವರ್ಷ ಉಳಿಯುತ್ತೆ ನೂರು ವರ್ಷ ಉಳಿಯುತ್ತೆ ನೂರೈವತ್ತು ವರ್ಷ ಉಳಿಯುತ್ತಾರೆ ಹೇಗೆ ಉಳಿಯಕ್ಕೆ ಸಾಧ್ಯ ನೀವು ಮಾತು ಕೊಟ್ಟು ಎಂಬತ್ತು ವರ್ಷ ಉಳಿಯಕ್ಕೆ ಆಗಲ್ಲ ಸರ್ ಮಾತನ್ನು ಉಳಿಸ್ಕೊಂಡ್ರೆ ಎಂಬತ್ತು ವರ್ಷ ಅಲ್ಲ ನೂರು ವರ್ಷ ಉಳಿಬೋದು ಯು ಕೆನಾಟ್ ಹ್ಯಾವ್ ಲಾಂಜ್ಟಿಡಿ ಬೈ ಮೇಕಿಂಗ್ ಅ ಪ್ರಾಮಿಸ್ ಬೈ ಕೀಪಿಂಗ್ ಅ ಪ್ರಾಮಿಸ್ ಯು ಕ್ಯಾನ್ ಬಿ ಪರ್ಮನೆಂಟ್ ದಟ್ ಈಸ್ ದ ಬ್ಯೂಟಿ ಅಬ್ರಹಂ ಲಿಂಕಿನ್ ಒಂದ್ ಕಡೆ ಹೇಳ್ತಾನೆ ಯು ಕ್ಯಾನ್ ಫೂಲ್ ಸಮ್ ಪೀಪಲ್ ಆಲ್ ದ ಟೈಮ್ ಆಲ್ ದ ಪೀಪಲ್ ಸಮ್ ಟೈಮ್ ಬಟ್ ನಾಟ್ ಆಲ್ ಆಲ್ ದ ಪೀಪಲ್ ದಿ ಟೈಮ್ ಎಲ್ಲರನ್ನು ಎಲ್ಲ ಸಮಯಕ್ಕೂ ಏ ಮಾರ್ಸೋಕ್ಕಾಗಲ್ಲ ಸರ್ವರನ್ನು ಒಂದು ಸಣ್ಣ ಕಾಲಕ್ಕೆ ಮಾರಿಸ್ಬೋದು ಒಂದು ಗುಂಪನ್ನ ಸರ್ವಕಾಲಕ್ಕೆ ಏ ಮಾರಿಸ್ಬೋದು ಅದನ್ನ ಎಲ್ಲರೂ ಎಲ್ಲ ಸಮಯಕ್ಕೆ ಏ ಏಮಾರಿಸೋದೇ ಅಲ್ಲ ಯಾಕಂದ್ರೆ ಕಾಲ ಇದೆಯಲ್ಲ ಸಮಯ ಅದಕ್ಕಿಂತ ಒಂದು ದೊಡ್ಡ ವಾಚ್ಮ್ಯಾನ್ ಇಲ್ಲ ಸರ್ ನೀವು ಕಾಲನ ಫೂಲ್ ಮಾಡೋಕ್ಕಾಗಲ್ಲ ಇಟ್ ಇಸ್ ದ ಗ್ರೇಟೆಸ್ಟ್ ಫಿಲ್ಟರ್ ಇಟ್ ಇಸ್ ದ ಗ್ರೇಟೆಸ್ಟ್ ಫಿಲ್ಟರ್ ನಿಮ್ಮ ಹೆಂಡತಿಯಿಂದ ನೀವು ರಹಸ್ಯಾನ ಮುಚ್ಚಿಡ್ಬಿಡ್ಬೋದು ಕಾಲದಿಂದ ಸಾಧ್ಯನೇ ಇಲ್ಲ ಎಲ್ಲ ಗುಡ್ಡನು ಕಾಲ ಕಂಡುಹಿಡಿದು ಬಿಡುತ್ತೆ ಹಾಗಾಗಿ ಐ ರೆಸ್ಪೆಕ್ಟ್ ಪೀಪಲ್ ಹೂ ಹವ್ ಕನ್ಸಿಸ್ಟೆಂಟ್ ರೆಕಾರ್ಡ್ ಒಂದು ಶುಕ್ರವಾರ ಹಿಟ್ ಕೊಡೋದಲ್ಲ ಎರಡು ಶುಕ್ರವಾರ ಅಲ್ಲ ಕನ್ಸಿಸ್ಟೆನ್ಸಿ ಇಸ್ ದ ಹಾಲ್ ಮಾರ್ಕ್ ಆಫ್ ಕ್ವಾಲಿಟಿ ಹಾಗಾಗಿ ಎಂಬತ್ತು ವರ್ಷಗಳ ಇತಿಹಾಸ ಪರಂಪರೆ ಇರುವಂಥ ಒಂದು ಪ್ರಾಡಕ್ಟ್ ಮುಳಿಯ ಅದ್ರ ಜೊತೆ ಸೇರೋದು ಬಹಳ ಖುಷಿ ಆಗುತ್ತೆ ಫಸ್ಟ್ ಇಸ್ ದ ಫಿಲಾಸಫಿ ಸೆಕೆಂಡ್ ಇಸ್ ದ ಲೆಗಸಿ ಥರ್ಡ್ ದ ಪೀಪಲ್ಸ್ ಆರ್ ದ ಬ್ಯೂಟಿಫುಲ್ ಪೀಪಲ್ ಇವರಿಬ್ಬರು ನಾನು ಮೀಟ್ ಮಾಡ್ತೀನಿ ನಮ್ಮ ವೇಣು ಅವರು ಒಂದು ವಿಡಿಯೋ ಕಾಲ್ ನಿಬ್ರಿಗೂ ಪರಿಚಯ ಮಾಡ್ತಾರೆ ಅದು ಶಿವರಾತ್ರಿ ದಿನ ನಡೆಯುತ್ತೆ ವಿ ಜಸ್ಟ್ ಹೀ ಕ್ಲಿಕ್ ಆಯ್ತು ಅದೇನೋ ನಮ್ಮ ಸಂಬಂಧ ಸರ್ ವಿ ಆರ್ ಡೂಯಿಂಗ್ ಇಟ್ ಅಷ್ಟೇ ಟರ್ಮ್ಸ್ ಅಲ್ಲಿ ಆಮೇಲೆ ಮಾತಾಡ್ಕೋಣ ಏನೋ ಅದು ಕೆಲವು ಟೈಮ್ ಥರ ಆಗಿಬಿಡುತ್ತೆ ಆಮೇಲೆ ಸಾರ್ ನಾನು ಮೀಟ್ ಮಾಡ್ತೀನಿ ಇವರು ನಮ್ಮ ಬಂದಿದ್ದರು ಇವರು ಮಾತಾಡೋ ರೀತಿ ಬಿಸ್ನೆಸ್ ಮನ್ನು ಗೋಲ್ಡು ಅದೆಲ್ಲ ಒಂದು ಕಡೆ ಆ ಧಾರ್ಮಿಕ ವಿಷಯಗಳ ಬಗ್ಗೆ ಅವರು ಹೇಳಿದಂಥ ವಿಷಯಗಳು ಅವರು ಅವರ ಶ್ರೀಮತಿಯವರು ಇಲ್ಲಿ ಕೆಲವು ಪುಸ್ತಕಗಳನ್ನು ಮಾಡಿದ್ದಾರೆ ಆ ಪುಸ್ತಕಗಳು ನಾನು ಕೇಳಿದೆ ಕೊಡಿ ಸರ್ ನಾನು ಓದಬೇಕು ಅಂತ ಅದಲ್ಲಿ ನಮ್ಮ ಧರ್ಮದ ಬಗ್ಗೆ ಸಣ್ಣ ಸಣ್ಣ ವಿಷಯಗಳು ರೀ ಅಂದರೆ ಪೂಜೆಗೆ ನಾವು ತೆಂಗಿನಕಾಯಿ ಬಾಳೆಹಣ್ಣು ಯಾಕೆ ಯೋಚನೆ ಮಾಡ್ತೀವಿ ಅಂದರೆ ಅದರಲ್ಲಿ ಬೀಜಗಳಿಲ್ಲ ಹಾಗಾಗಿ ಮಾನವನ ಎಂಜಿಲಿರೋಕ್ಕೆ ಚಾನ್ಸೇ ಇಲ್ಲ ಹಾಗಾಗಿ ಅದನ್ನು ಯೂಸ್ ಮಾಡ್ತೀವಂಥ ಸಣ್ಣ ಸಣ್ಣ ವಿಷಯಗಳು ನಮಗೆ ಗೊತ್ತಿಲ್ಲದರೆ ಎಷ್ಟೊಂದು ವಿಷಯಗಳು ಅವತಾರಗಳನ್ನು ದೇವರು ಯಾಕೆ ತಗೊಂಡ್ರು ಒಂದೊಂದು ಅವತಾರದ ಹಿನ್ನೆಲೆ ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿ ಮುಂದಿನ ಪೀಳಿಗೆಗೆ ನಮ್ಮ ಪರಂಪರೆಯನ್ನು ಧರ್ಮದ ಬಗ್ಗೆ ಒಂದು ಒಂದು ಅದ್ಭುತವಾದ ಕೆಲಸವನ್ನು ಮಾಡ್ತಾರೆ ಅವರು ಹಾಗಾಗಿ ಅವರ ಸಂಸ್ಕೃತಿ ನನಗಿಷ್ಟ ಆಯಿತು ಸೊ ಐ ಟೋಲ್ ಯು ಸರ್ ಮೋರ್ ದನ್ ಅ ಬಿಸ್ನೆಸ್ ಮೆನ್ ಯು ಲುಕ್ ಲೈಕ್ ಅ ಸ್ಕಾಲರ್ ಟು ಮೀ ಅಂತ ಆ ಥರ ಅವ್ರು ಫಸ್ಟ್ ಪರಿಚಯ ಆದರು ನಂತರ ಈ ಶೂಟಿಂಗ್ ಮಾಡಿದ್ವಿ ಆಗ ನಮ್ಮ ಅವರು ಪರಿಚಯ ಆಗ್ತಾರೆ ಈ ಸಚ್ ಅ ಕೂಲ್ ಗೈ ನಾನು ಅವ್ರ ಜೊತೆ ಮಾತಾಡ್ತಿದ್ದಾಗ ಎಷ್ಟು ಎಷ್ಟು ಎಫಿಷಿಯಂಟಾಗಿ ಒಂದು ಕೆಲಸವನ್ನು ಮಾಡಬೇಕು ನನಗೆ ಭಾಳ ಭಾಳ ಇಂಪಾರ್ಟೆಂಟ್ ನಾನು ಮಕ್ಕಳಿಗೆಲ್ಲ ಹೇಳ್ತೀನಿ ಯಂಗ್ಸ್ಟರ್ಸ್ಗೆ ಹೇಳ್ತಿರ್ತೀನಿ ಇಟ್ ಶುಡ್ ಬಿ ಎಫಿಷಿಯಂಟ್ ನೀವು ಮಾಡುವಂಥ ಕೆಲಸದಲ್ಲಿ ಎಫಿಷಿಯನ್ಸಿ ಇರಬೇಕು ಸರ್ ಇದನ್ನು ಇದಕ್ಕಿಂತ ಶ್ರೇಷ್ಠವಾಗಿ ಹೇಗೆ ಮಾಡ್ಬೋದು ಇದಕ್ಕಿಂತ ಕಮ್ಮಿ ಸಮಯದಲ್ಲಿ ಹೇಗೆ ಮಾಡ್ಬೋದು ಇದಕ್ಕಿಂತ ಕ್ವಾಲಿಟಿಯನ್ನು ಹೆಚ್ಚಿಗೆ ಹೇಗೆ ಮಾಡ್ಬೋದು ಇನ್ನಷ್ಟು ಕಮ್ಮಿ ಕಾಸ್ಟಲ್ಲಿ ಹೇಗೆ ಮಾಡ್ಬೋದು ಯೋಚನೆ ಮಾಡ್ತಾನೇ ಇರಬೇಕು ದಟ್ ಈಸ್ ಯುವರ್ ಎಫಿಷಿಯನ್ಸಿ ಎಲ್ಲ ರೀತಿಯಲ್ಲೂ ಸರಿ ಯು ಶುಡ್ ಬಿ ಎಫಿಷಿಯಂಟ್ ಆ ಎಫಿಷಿಯನ್ಸಿಯನ್ನು ಅವರು ನೋಡಿದೆ ಹಾಗಾಗಿ ಅವರ ಫಿಲಾಸಫಿ ಅವರ ಲೆಗಸಿ ಅವರು ಪೀಪಲ್ ಅಫ್ಕೋರ್ಸ್ ದ ಪ್ರಾಡಕ್ಟ್ ಇಟ್ ಸೆಲ್ಫ್ ಏನು ಪ್ರಾಡಕ್ಟ್ ಇದು ವಿ ಜಿ ಒಂದು ಕಡೆ ಹೇಳ್ತಾರೆ ಕೆಲವರು ರಾಮ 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 ಅಂತ ರಾಮನ ಜಪ ಮಾಡ್ತಾರೆ ಕೆಲವು ಕೃಷ್ಣ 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 ಅಂತ ಕೃಷ್ಣನ ಜಪ ಮಾಡ್ತಾರೆ ಆದರೆ ಎಲ್ಲರೂ ಮಾಡೋದು ಬೇಕು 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 ಅದೂ ಬೇಕು ನನಗೆ ಸೈಟೂ ಬೇಕು ಲ್ಯಾಂಡೂ ಬೇಕು ಗಾರೂ ಬೇಕು ಒಳ್ಳೆ ಹೆಂಡತಿ ಬೇಕು ಸುಂದರವಾದ ಗಂಡ ಬೇಕು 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 ಅಂತ ಅರ್ಥ ಮಾನವ ಬೇಕು ಜಪ ಮಾಡ್ತಾನೆ ಮಾನವ ಅಂತ ಡಿ ವಿ ಜಿ ಈ ಬೇಕು ಜಪ ಅದು ಮಾನವನ ಗುಣ ಅದು ಹುಟ್ಟು ಗುಣ ಅದು ನಮ್ಗೆ ಅದು ಬೇಕು ಇದು ಬೇಕು ಎಸ್ ನೋ ಪ್ರಾಬ್ಲಮ್ ಇಷ್ಟೆಲ್ಲ ಬೇಕಲ್ಲ ಆ ಬೇಕುನ ಹೇಗೆ ನಾವು ಸಮರ್ಥಿಸ್ಕೊಳ್ಳೋದು ಸಂಪಾದನೆ ಮಾಡಬೇಕು ಹೇಗೆ ಸಂಪಾದನೆ ಮಾಡೋದು ನಿಮಗಿರುವಂಥ ಪ್ರತಿಭೆ ನಿಮಗಿರುವಂಥ ಸ್ಕಿಲ್ಸ್ ನಿಮಗಿರುವಂಥ ಕ್ಯಾರೆಕ್ಟರ್ ನಿಮ್ಮ ಕಮ್ಯುನಿಕೇಷನ್ ನಿಮ್ಮ ಡಿಸಿಪ್ಲಿನ್ ಎಲ್ಲವೂ ಸೇರಿ ನಿಮ್ಮ ಸಂಪಾದನೆಯಾಗಿ ಬರುತ್ತೆ ಸೊ ಇಷ್ಟು ಬೇಕು ಇದೆ ಇಲ್ಲಿ ಸಂಪಾದನೆ ಇದೆ ಈಕ್ವೇಶನ್ ಎಕ್ಸ್ ವೈ ಈಕ್ವಲ್ಸ್ ಓಕೆನಾ ಇಲ್ಲ ಅಷ್ಟು ಸಾಲಲ್ಲ ಯಾಕಂದರೆ ಕೆಲವೊಮ್ಮೆ ಆಗಬಾರದು ಆಗಿಬಿಡದ್ರೆ ಏನೋ ಒಂದು ಆ್ಯಕ್ಸಿಡೆಂಟ್ ಆಗುತ್ತೆ ಯಾರ್ದೂ ಆರೋಗ್ಯ ಕೆಟ್ಟೋಗುತ್ತೆ ಅದಕ್ಕೆ ಏನು ಮಾಡೋದು ನಮ್ಮ ಹಿರಿಯರು ಸಂಪಾದನೆ ಮಾಡೋದಲ್ಲಿ ಒಂದು ಪೋರ್ಷನ್ನ ಹೂಡಿಕೆ ಮಾಡಬೇಕು ಸೇವ್ ಮಾಡಬೇಕು ಅಂತ ಹೇಳ್ಕೊಟ್ರು ಆ ಸೇವ್ ಮಾಡೋದು ಅನ್ನೋದು ನಮ್ಮೆಲ್ಲರ ಇನ್ ಆಲ್ ಕಲ್ಚರ್ಸ್ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಆ ಸೇವ್ ಮಾಡೋಕ್ಕೆ ಬೆಸ್ಟ್ ವೇ ಯಾವುದು ನೀವು ಪಾರಂಪರಿಕ ನೋಡ್ಕೊಂಬಂದರೆ ಈವನ್ ಎಕನಾಮಿಕ್ಸ್ ವೈಸ್ ಈಗ ಮೊನ್ನೆ ಸ್ಟಾಕ್ ಮಾರ್ಕೆಟ್ ಕ್ರಾಶ್ ಆಯ್ತಲ್ಲ ಇಲ್ಲಿ ಯಾರು ಸ್ಟಾಕ್ ಮಾರ್ಕೆಟ್ ಡೀಲ್ ಮಾಡ್ತಿರೋ ನಮಗೆಲ್ಲ ಆಲ್ಮೋಸ್ಟ್ ಹಾರ್ಟ್ ಅಟ್ಯಾಕ್ ಅಲ್ವಾ ನಮ್ಮ ಬಹುತೇಕ ಜನ ಅಂತಿದ್ದಾರೆ ಕೆಲವ್ರದ್ದು ಮಾತ್ರ ಬ್ಯಾಲೆನ್ಸ್ ಆಯಿತು ಯಾಕಂದ್ರೆ ಅವರು ಗೋಲ್ಡ್ ಬಾಂಡು ಗೋಲ್ಡು ಅದ್ರಲ್ಲಿ ಸ್ವಲ್ಪ ಹಾಕಿದ್ರು ಅದು ಇ ಟುಕ್ ಕೇರ್ ಆಫ್ ದಟ್ ಬ್ಯಾಲೆನ್ಸ್ ಹಾಗಾಗಿ ಎಕನಾಮಿಕ್ ವೈಸ್ ಆಲ್ಸೋ ನಿಮಗೆ ಸೇವಿಂಗ್ ಅಂತ ಬಂದಾಗ ಒಂದು ಶಾಕ್ ಅಬ್ಸಾರ್ಬರ್ ಕಾನ್ಸ್ಟೆಂಟಾಗಿ ಆಗಿ ಎಲ್ಲ ಕಡೆ ಏನಾಗುತ್ತೆ ದುಡ್ಡು ಇನ್ಫ್ಲೇಷನ್ ಇಂದ ದುಡ್ಡಿನ ವ್ಯಾಲ್ಯೂ ಕಮ್ಮಿ ಆಗ್ತಾನೇ ಇರುತ್ತೆ ಅದನ್ನು ಬ್ಯಾಲೆನ್ಸ್ ಮಾಡೋ ಶಕ್ತಿ ಇರೋದು ಗೋಲ್ಡ್ಗೆ ಹಾಗಾಗಿ ಗೋಲ್ಡ್ ವಾಸ್ ಆಲ್ವೇಸ್ ಒಂದು ಕಡೆ ಆ ಸೇವಿಂಗ್ ಅದು ಆಯ್ತಾ ಆಫ್ಕೋರ್ಸ್ ಐ ಇಟ್ಸ್ ಆಲ್ಸೋ ಬ್ಯೂಟಿಫುಲ್ ಅಲ್ವಾ ಇದಕ್ಕಿಂತ ಒಂದು ಸೌಂದರ್ಯ ಇರುವಂಥ ಒಂದು ಇನ್ವೆಸ್ಟ್ಮೆಂಟ್ ಇನ್ನೇನಿದೆ ಆ ಕಾಲದ ರಾಣಿಯರಿಂದ ಈ ಕಾಲದ ಐಶ್ವರ್ಯ ರಾಯಿವರೆಗೂ ನಾವು ನೋಡಿದಂಥ ಎಲ್ಲ ಚಿತ್ರಗಳನ್ನು ಅವ್ರು ಹಾಕೊಂಡಿರೋ ಆಭರಣಗಳು ನಮ್ಮ ಕಣ್ಣನ್ನು ಸೆಳೆಯುತ್ತೆ ಸೊ ಇಟ್ ಇಸ್ ನಾಟ್ ಓನ್ಲಿ ನಾ ಏನು ಹೇಳ್ತೀವಿ ಅದು ಸೇಫ್ ಅಂಡ್ ಸೌಂಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಲ್ಲ ಸೇಫ್ ಅಂಡ್ ಸೌಂಡ್ ಅಂಡ್ ಸೌಂದರ್ಯ ಇನ್ವೆಸ್ಟ್ಮೆಂಟ್ ಅಂದರೆ ಗೋಲ್ಡ್ ಅನಿಸುತ್ತೆ ಅಂಥ ಬ್ಯೂಟಿಫುಲ್ ಗೋಲ್ಡನ್ನ ಇವರು ಪ್ರಾಡಕ್ಟ್ ಇಟ್ಟಿದ್ದಾರೆ ಸೊ ಐ ವಾಸ್ ಅಟ್ರಾಕ್ಟೆಡ್ ಟು ಆಲ್ ದಿಸ್ ದಟ್ ಇಸ್ ವೈ ಐ ಬಿಕೇಮ್ ದ ಬ್ರ್ಯಾಂಡ್ ಅಂಬಾಸಿಡರ್ ಇವರು ಕಟ್ಟಿರುವಂಥ ಕನಸುಗಳು ಐದು ಸಾವಿರ ಕೋಟಿ ಅದು ಬಿಸ್ನೆಸ್ ಒಂದು ಕಡೆ ಇನ್ನೊಂದು ಕಡೆ ಆ ಬ್ಯೂಟಿಫುಲ್ ಐಡಿಯಾ ಆಫ್ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಅದು ನನಗೆ ಬಹಳ ಬಹಳ ಖುಷಿ ಕೊಡ್ತಾ ಇದೆ ಐ ವುಡ್ ಲವ್ ಟು ಬಿ ಅ ಪಾರ್ಟ್ ಆಫ್ ಇಟ್ ಸೊ ಈ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಹೇಗೆ ಮಾಡೋದು ಸರ್ ನಾವೆಲ್ಲರೂ ಏನಕ್ಕೆ ಓದಾಡ್ತಾ ಅದು ಯಾವುದೋ ಸ್ಕೂಲ್ಗೆ ಹೋಗ್ತೀವಿ ಆಮೇಲೆ ಕಾಲೇಜ್ಗೆ ಹೋಗ್ತೀವಿ ಯಾವುದೋ ಕೆಲಸ ಸರ್ಕೊಳ್ತೀವಿ ಕೊಳ್ತೀವಿ ಓದಾಡ್ತೀವಿ ಮದುವೆ ಎಲ್ಲ ಆಯಿತು ಕೊನೆಗೇನದು ಕೊನೆಗೆ ಏನನ್ನು ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ವಿ ವಾಂಟ್ ಟು ಬಿ ಹ್ಯಾಪಿ ಅಷ್ಟೇ ಅದು ನೀವು ಉಪನಿಷದ್ ನೋಡಿ ಬುದ್ಧನ ಕಥೆಗಳು ನೋಡಿ ಕೊನೆಗೆ ಎಲ್ಲರೂ ಏನು ಹೇಳಿದ್ರು ಹೌ ಟು ಅವಾಯ್ಡ್ ಪೇಯ್ನ್ ನೋವಿಂದ ನಾವು ದೂರ ಇರಬೇಕು ಹೆಂಗಾರು ಖುಷಿ ಖುಷಿಯಾಗಿ ಅದಕ್ಕೆ ಎಲ್ಲರೂ ಒದ್ದಾಡ್ತಾ ಇದೀವಲ್ಲ ಸೊ ದಟ್ ಈಸ್ ವಾಟ್ ಈಸ್ ಅಬೌಟ್ ಅದನ್ನು ಇವರು ಟ್ರೈ ಮಾಡ್ತಾ ಇದ್ದಾರೆ ಇನ್ ದರ್ ಓನ್ ವೇ ಆ ಕ್ರಿಯೇಟಿಂಗ್ ಹ್ಯಾಪಿನೆಸ್ ಹೆಂಗಾಗುತ್ತೆ ಮೊನ್ನೆ ಒಂದು ಕಾಲೇಜ್ ಹೋಗಿದ್ದೆ ಅಲ್ಲ ಹುಡುಗ ಸ್ಟೂಡೆಂಟಿಗೆ ಎದ್ದ ಸರ್ ವೇರ್ ವಿಲ್ ಐ ಗೆಟ್ ಹ್ಯಾಪಿನೆಸ್ ಸರ್ ವೇರ್ ಕ್ಯಾನ್ ಐ ಫೈನ್ ಸರ್ ಅಂದ ನಾನು ಹೇಳಿದೀನಿ ಇಲ್ಲಪ್ಪ ಇಲ್ಲಿಂದ ಅಲ್ಲಿ ಎದುಗಡೆ ಹೋಗೋದು ಮೆಟ್ರೋ ಸ್ಟೇಷನ್ ಇದೆ ಸ್ಟ್ರೀಟಾಗಿ ತಗೊಂಡು ಹೊರ ಏನ್ ಮಾಲ್ಗೆ ಹೋಗೋ ಅದು ತರ್ಡ್ ಫ್ಲೋಟಲ್ಲಿ ಫುಡ್ ಕೋರ್ಟ್ ಇದೆಯಲ್ಲ ಅದ್ರ ಪಕ್ಕ ಒಂದು ಅಂಗಡಿ ಇದೆ ಅಲ್ಲಿ ಮಾರತಾರಂತೆ ಹೋಗಿ ತಗೋ ನೀನು ಅಂತ ಎಲ್ಲಿ ಹ್ಯಾಪಿನೆಸ್ ಎಲ್ಲಿ ಸಿಗುತ್ತೆ ಸರ್ ಹ್ಯಾಪಿನೆಸ್ ಎಲ್ಲಿ ಸಿಗುತ್ತೆ ಹ್ಯಾಪಿನೆಸ್ ಅಲ್ಲಿ ಸಿಗುತ್ತೆ ಅವನು ನನ್ನ ಬಾಯ್ ಫ್ರೆಂಡ್ ಆದರೆ ಸಿಗುತ್ತೆ ಇಷ್ಟು ದುಡ್ಡು ನನ್ನ ಬ್ಯಾಂಕಲ್ಲಿದ್ದರೆ ಸಿಗುತ್ತೆ ನಮ್ಮ ಮದುವೆ ಆಗಿದ್ರೆ ಸಿಗುತ್ತೆ ಸಿಗಲ್ಲ ಹ್ಯಾಪಿನೆಸ್ ಎಲ್ಲೋ ಇದೆ ಎಲ್ಲೋ ಇದೆ ಎಲ್ಲೋ ಇದೆ ಅಂತ ಹೂಡ್ಕೊಂಡು ಹೋದರೆ ಸಿಗಲ್ಲ ಇಲ್ಲೇ ಸಿಗ್ಬೇಕು ಸರ್ ಈಗ ಸಿಗ್ಬೇಕು ಸರ್ ನೀವೆಲ್ಲಿದ್ರು ಅಲ್ಲಿ ನೀವು ಖುಷಿಯಾಗಿರ್ಬೇಕು ಸರ್ ಇದು ಹೇಗೆ ಸಾಧ್ಯ ನನ್ನ ಮಗಳು ಹೇಳಿದ್ರು ಫುಲ್ ಸ್ಟ್ರೆಸ್ ಆಗ್ಬಿಡಿದೆ ಡ್ಯಾಡಿ ಐ ವಾಂಟ್ ಟು ಗೋ ಟು ಅದೇನದು ಜಾರ್ಜಿಯಾ ಫಾರ್ ಅ ಹಾಲಿಡೇ ಹೌ ವಿಲ್ ಜಾರ್ಜಿಯಾ ಸಾಲ್ವ್ ಯುವರ್ ಪ್ರಾಬ್ಲಮ್ ನೀವು ಇಲ್ಲಿಂದ ಊಟಿಗೆ ಹೋದರೆ ಕೊಡಕನಲ್ಲಿಗೆ ಹೋದ್ರೆ ನ್ಯೂಜಿಲ್ಯಾಂಡ್ಗೆ ಹೋದರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನೀವು ಖುಷಿಯಾಗಿರ್ತೀರಾ ನಿಮಗೆ ಹ್ಯಾಪಿನೆಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀರಾ ಡೌಟ್ ಯಾಕೆ ಗೊತ್ತಾ ನಿಮ್ಮ ಜೊತೆ ನೀವು ಹೋಗಿರ್ತೀರಾ ರಮೇಶ್ ಅವರ ಜೊತೆ ರಮೇಶ್ ಅರವಿಂದ್ ಇರ್ತಾನೆ ಅವನು ಎಲ್ಲೋದ್ರೂ ಇರ್ತಾನೆ ಚಂದ್ರಮಂಡಲಕ್ಕೋದ್ರೂ ಇರ್ತಾನೆ ಸೊ ರಮೇಶ್ ಅರವಿಂದ್ ರಮೇಶ್ ಅರವಿಂದ್ ಜೊತೆ ಸಂತೋಷವಾಗಿಲ್ಲ ಅಂದ್ರೆ ಅವನು ಎಲ್ಲೋದ್ರು ಸಂತೋಷವಾಗಿರೋ ಚಾನ್ಸೇ ಇಲ್ಲ ಹಾಗಾಗಿ ನೀವು ಸಂತೋಷವಾಗಿರಬೇಕು ಇಫ್ ಯು ವಾಂಟ್ ಟು ಕ್ರಿಯೇಟ್ ಹ್ಯಾಪಿನೆಸ್ ಪ್ಲೀಸ್ ಅಕ್ಸೆಪ್ಟ್ ಯುವರ್ ಸೆಲ್ಫ್ ನೀವು ನಿಮ್ಮ ಕೊರತೆಗಳು ನಿಮ್ಮ ತಪ್ಪುಗಳು ಎಲ್ಲದರ ಜೊತೆ ನಿಮ್ಮನ್ನ ನೀವು ಸ್ವೀಕರಿಸಲಿಲ್ಲ ಅಂದ್ರೆ ಹ್ಯಾಪಿನೆಸ್ ವಿಲ್ ಜಸ್ಟ್ ಇಲ್ಯೂಡ್ ಯು ಅದು ಹೋಗ್ತಾ ಇರ್ತೀವಿ ಓ ಅಲ್ಲಿ ಹೋದ್ರೆ ಸಿಗುತ್ತೆ ಓ ಇವತ್ತು ಬೋನಸ್ ಬಂದ್ಬಿಡುತ್ತೆ ಈ ಸಲ ನಾನು ಹ್ಯಾಪಿಯಾಗಿರ್ತೀನಿ ನೋ ಹಾಗಾಗಿ ಇಟ್ಸ್ ಅಬೌಟ್ ಅಕ್ಸೆಪ್ಟಿಂಗ್ ಯುವರ್ ಸೆಲ್ಫ್ ಐ ಆಮ್ ಓಕೆ ಐ ಆಮ್ ಓಕೆ ಅನ್ನೋದು ಇಟ್ ವಿಲ್ ಕ್ರಿಯೇಟ್ ಹ್ಯಾಪಿನೆಸ್ ನಾವು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಒಂದು ಬುಕ್ಕಲ್ಲಿ ಹೇಳೋರು ನಮ್ಮೆಲ್ಲರ ಲೈಫ್ ಹೆಂಗೆ ಶುರು ಆಗುತ್ತೆ ಅಂದರೆ ಫಸ್ಟು ನಮ್ಮೆಲ್ರಿಗೂ ಸರ್ ಈ ವಯ್ಸಲ್ಲಿ ನಾಟ್ ಮೈ ಏಜ್ ಈ ಒಂದು ವಯಸ್ಸಲ್ಲಿ ಐ ಆಮ್ ಓಕೆ ನಾನು ಸೂಪರ್ ಗುರು ಪ್ರಪಂಚದಲ್ಲಿ ಎಲ್ಲ ಫೂಲ್ಸ್ ಬೇರೆ ಯಾರಿಗೂ ತಲೆನೇ ಇಲ್ಲ ನಾನು ದಾದಾ ಐ ಆಮ್ ಓಕೆ ಯು ಆರ್ ನಾಟ್ ಓಕೆ ಅಂತ ಲೈಫ್ ಶುರು ಆಗುತ್ತೆ ಸ್ವಲ್ಪ ದಿನ ಆದಮೇಲೆ ಎಲ್ಲರೂ ಸರಿ ಇದಾರೆ ನಾನೇ ಲೂಸು ನಾನು ಸ್ವಲ್ಪ ತಿಕ್ಳು ಐ ಆಮ್ ನಾಟ್ ಓಕೆ ಯು ಆರ್ ಓಕೆ ಅಂತ ಒಂದು ಹಂತಕ್ಕೆ ಬರ್ತೀರ ಇನ್ನೂ ಸ್ವಲ್ಪ ವಯಸ್ಸಾದ ಮೇಲೆ ತೋ ಅವರು ಸರಿ ಇಲ್ಲ ನಾನು ಸರಿ ಇಲ್ಲ ಕಣ ಅವರು ಫ್ರಾಡು ನಾನು ಫ್ರಾಡು ಇಬ್ಬರು ಸರಿ ಇಲ್ಲ ಅಂತ ಒಂದು ಡಿಸಲ್ಯೂಷ್ಮೆಂಟ್ ಬರ್ತೀವಿ ಡಿಸಲ್ಯೂಷನ್ಮೆಂಟ್ ಐ ಆಮ್ ನಾಟ್ ಓಕೆ ಯು ಆರ್ ನಾಟ್ ಓಕೆ ನಂತರ ಒಂದು ಪಕ್ವ ಬಂದಮೇಲೆ ಒಂದು ಹಂತಕ್ಕೆ ಬರ್ತೀವಿ ವೇರ್ ವಿ ಸೆ ಐ ಆಮ್ ಓಕೆ ಯು ಆರ್ ಆಲ್ಸೋ ಓಕೆ ನೀವು ಸಾಲಿಡ್ ಸರ್ ನೀವು ಸೂಪರ್ ಸಾರ್ ನೀವು ಸೂಪರ್ ಸ್ಟಾರ್ ಸರ್ ನಾನು ಓಕೆ ಸರ್ ನಿಮ್ಮಲ್ಲಿ ಏನು ತಪ್ಪ ಇಲ್ಲ ಸರ್ ನನ್ನಲ್ಲಿ ಏನು ತಪ್ಪಿಲ್ಲ ಗುರು ಅವ್ನು ಮಾಡ್ತಿರೋದು ಅವನಿಗಿರೋ ಸಮಸ್ಯೆಗಳಿಗೋಸ್ಕರ ಅದು ನಾನು ಜಡ್ಜ್ ಮಾಡೋಕ್ಕಾಗಲ್ಲ ನೀನು ಮಾಡೋದು ತಪ್ಪು ಅಂತ ಹೇಳೋಕ್ಕಾಗಲ್ಲ ಅವನಿಗಿರೋ ಕಾರಣಗಳಿಗೆ ಅವ್ನಿಗೆ ಗೊತ್ತು ನಾನು ಒಂದು ವಿಷಯನ ಯಾಕೆ ಮಾಡ್ತಾ ಇದ್ದೀನಿ ನಾನು ಯಾಕೆ ಹಿಂಗ ಹುಚ್ಚಂತರ ಆಡ್ತೀನಿ ಅಂತ ನನಗೆ ಗೊತ್ತು ನನ್ನಲ್ಲಿರೋ ಕಾರಣಗಳು ಹಾಗಾಗಿ ಒಬ್ಬರು ಒಬ್ರು ಕಂಪೇರ್ ಮಾಡಿದೆ ಕಂಪ್ಲೈನ್ ಮಾಡಿದೆ ಐ ಆಮ್ ಓಕೆ ಯು ಆರ್ ಓಕೆ ದ ಹೋಲ್ ವರ್ಲ್ಡ್ ಇಸ್ ಓಕೆ ಅಂತ ಒಬ್ಬರನ್ನ ಒಬ್ಬರು ಒಪ್ಕೊಂಡ್ಬಿಟ್ರೆ ದಟ್ ಇಸ್ ವೇರ್ ಯು ಕ್ರಿಯೇಟ್ ಹ್ಯಾಪಿನೆಸ್ ಗಂಡ ಹೆಂಡತಿ ಮಧ್ಯೆ ಅಣ್ಣ ತಮ್ಮನ ಮಧ್ಯೆ ಅಪ್ಪ ಮಗನ ಮಧ್ಯೆ ಅಷ್ಟೇ ಸರ್ ಅದು ಐ ಆಮ್ ಓಕೆ ಯು ಆರ್ ಓಕೆ ಡಾರ್ಲಿಂಗ್ ವಿ ಆರ್ ಬೋತ್ ಓಕೆ ದ ವರ್ಲ್ಡ್ ಇಸ್ ಓಕೆ ಸಹ ಬಾಳ್ವೆ ಲೆಟ್ಸ್ ಜಸ್ಟ್ ಕನೆಕ್ಟ್ ಈ ಕನೆಕ್ಷನ್ ಪ್ಯೂರ್ ಆಗಿದ್ದಾಗ ಇಬ್ಬರಲ್ಲೂ ಒಬ್ಬರು ಒಬ್ಬರು ಏಯ್ ಅವರೆಲ್ಲ ಕೊರತೆಗಳು ಓಕೆ ನಾನು ಪರ್ಫೆಕ್ಟ್ ಅಲ್ಲಪ್ಪ ನಾನು ಅವನಷ್ಟೇ ಇಂಪರ್ಫೆಕ್ಟ್ ಏನೋ ಅದೃಷ್ಟ ಚೆನ್ನಾಗಿತ್ತು ಕೆಲವು ವಿಷಯಗಳು ನಾನು ಸರಿಗಾಗ್ಬಿಟ್ಟಿದೆ ನನಗಿಂತ ಪ್ರತಿಭಾವಂತ ಅವನು ನನಗೆ ವೇದಿಕೆ ಸಿಕ್ಕಿದೆ ಮೈಕ್ ಸಿಕ್ಕಿದೆ ಮಾತಾಡ್ತಾ ಇದ್ದೀನಿ ನನಗಿಂತ ಚೆನ್ನಾಗಿ ಅವ್ನು ಮಾತಾಡ್ತಾನೆ ನನಗಿಂತ ಒಳ್ಳೆ ಥಾಟ್ಸ್ ಅವನಿಗೆ ಇದೆ ಅವ್ನಿಗೆ ಅವಕಾಶ ಸಿಕ್ಕಿಲ್ಲ ಅಷ್ಟೇ ಅದೇ ಸತ್ಯ ಹಾಗಾಗಿ ಇದನ್ನ ಒಪ್ಕೊಂಡು ಆಸ್ ಲಾಂಗ್ ಆಸ್ ಯು ಆರ್ ಹಂಬುಲ್ ಆ್ಯಂಡ್ ಅಕ್ಸೆಪ್ಟ್ ಆಲ್ ಆಫ್ ಅಸ್ ಆರ್ ಈಕ್ವಲ್ ಯು ವಿಲ್ ಕ್ರಿಯೇಟ್ ಬ್ಯೂಟಿಫುಲ್ ಹ್ಯಾಪಿನೆಸ್ ಫಾರ್ ಯೋರ್ ಸೆಲ್ಫ್ ಅಂಡ್ ದ ವರ್ಲ್ಡ್ ಈ ಮುಳಿಯಾದ ಈ ಅಮೋಘವಾದ ಈ ಸ್ಲೋಗನ್ ಕ್ರಿಯೇಟಿಂಗ್ ಹ್ಯಾಪಿನೆಸ್ನ ಜೊತೆಗಿರೋಣ ನಾವು ನಮ್ಮ ಲೈಫಲ್ಲಿ ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡೋಣ ಇನ್ನೊಬ್ಬರ ಲೈಫಲ್ಲಿ ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡೋಣ ಲೆಟ್ಸ್ ಮೇಕ್ ಇಟ್ ಜಸ್ಟ್ ಅ ಹ್ಯಾಪಿಯರ್ ವರ್ಲ್ಡ್ ಥ್ಯಾಂಕ್ ಯು